ಮೂರನೇ ಭಾವದಲ್ಲಿ ರಾಹುಗ್ರಹವಿದ್ದರೆ ಮಾನವಂತನಾಗುತ್ತಾನೆ. ಸಹೋದರ ವಿರೋಧಿಯಾಗಿರುತ್ತಾನೆ. ಸಹೋದರ ಅವನ ಭಾವನೆಗಳು ಮತ್ತು ಇವನ ಭಾವನೆಗಳು ಹೊಂದಿಕೊಳ್ಳುವುದಿಲ್ಲ. ಅವನೊಂದು ದಾರಿಯಾದರೆ ಇವನೊಂದು ದಾರಿಯಾಗುತ್ತಾನೆ. ದೃಢಬುದ್ಧಿಯವನು, ದೀರ್ಘಾಯುಷಿಯಾಗಿರುತ್ತಾನೆ, ಧನಿಕನಾಗಿರುತ್ತಾನೆ, ಭುಜಬಲ ಪರಾಕ್ರಮಿಯೂ ಆಗಿರುತ್ತಾನೆ. ಎಲ್ಲರನ್ನೂ ಸಹೋದರರಂತೆ ನೋಡುವಾತನಾಗುತ್ತಾನೆ. ಭಾಗ್ಯವಂತ, ಪ್ರಯತ್ನವಿಲ್ಲದೆ ಹಣ ಗಳಿಸುತ್ತಾನೆ. ಅಂದರೆ ಹೆಂಡತಿ ಕಡೆಯಿಂದ ಬರುವ ಹಣವಾಗಬಹುದು, ಅಥವಾ ನೌಕರಿಯಲ್ಲಿ ಇರುವ ಹೆಂಡತಿ ಆಗಬಹುದು, ಅಥವಾ ತಂದೆಯಿಂದ ಅಪಾರವಾದ ಆಸ್ತಿ ಬರಬಹುದು. ಸಹೋದರರ ವಿನಾಶ. ರಾಹುವು ಮೂರನೇ ಮನೆಯಲ್ಲಿದ್ದರೆ ಸಹೋದರನ ಮನೆಯಲ್ಲಿ ಸಾವಾಗುವುದು. ಸುಖಿಯಾಗಿರುತ್ತಾನೆ, ಧನಿಕನಾಗಿರುತ್ತಾನೆ, ಪತ್ನಿ ಪುತ್ರಯುತನು. ಉಚ್ಚರಾಶಿಯ ರಾಹುವಾದರೆ ಬಹು ವೈಭವಯುತ ಜೀವನವು ಈತನದಾಗುತ್ತದೆ. ಸಾಮಾನ್ಯವಾಗಿ ಮೂರನೇ ಭಾವದಲ್ಲಿ ರಾಹುವಿದ್ದರೆ ಅವನಿಗೆ ಬಯಸದೆ ಬಂದ ಭಾಗ್ಯದಂತೆ ಜೀವನವು ಇರುತ್ತದೆ. ಸಾಮಾನ್ಯವಾಗಿ ರಾಹುವಿನ ಫಲಗಳು ಅಗೋಚರವಾಗಿರುತ್ತವೆ. ಇದ್ದಕ್ಕಿದ್ದಂತೆ ಗೊತ್ತಿಲ್ಲದೆ ಬರುವಂತಹ ಫಲಗಳೇ ಹೆಚ್ಚಾಗಿರುತ್ತವೆ. ಹಾಗಾಗಿ ರಾಹುವು ಮೂರನೇ ಭಾವದಲ್ಲಿದ್ದರೆ ಈ ಫಲಗಳನ್ನು ಹೇಳಿದ್ದಾರೆ.